ಆತ್ಮೀಯ ಸ್ನೇಹಿತರೆ, ಕಳೆದ ವಾರ ನಾನು ಈ arjuna f1 ಕುಂಬಳಕಾಯಿ ಗಿಡದ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ನಮ್ಮ ತೋಟದ್ದು 4 ಎಕರೆ ತೋಟದ್ದು ನೀವು ನೋಡ್ಬೋದು. ಕಳೆದ ವಾರ ಸ್ವಲ್ಪ ಗಿಡ ಇನ್ನೂ ಚಿಕ್ಕದಾಗಿತ್ತು, ಈ ವಾರ ಸ್ವಲ್ಪ ಇನ್ನೂ ದೊಡ್ಡದಾಗಿದೆ. ಹೂವು ಅಂತೂ ವಿಪರೀತ ಹೂವು ಬಂದಿದೆ. ಲಾಸ್ಟ್ ವಿಡಿಯೋದಲ್ಲಿ ನಾವು ನೋಡೋದಾದರೆ ಹೂವು ಇರಲಿಲ್ಲ. ಪಿಂದಿಗಳು ಅಷ್ಟೇ, ಒಂದೊಂದು ಬಳ್ಳಿಗೆ ನೀವು ಗಮನಿಸ್ಬೋದು, 2, 3, 4, 5 ಈ ರೀತಿಯಾಗಿ ಒಳ್ಳೆ ಕಾಯನ್ನು ಬಿಡ್ತಾ ಇದೆ. ಕಳೆದ ವಾರಕ್ಕೆ ನಾವು ಹೋಲಿಕೆ ಮಾಡಿದ್ರೆ ಸ್ವಲ್ಪ ಡೆವಲಪ್ಮೆಂಟ್ ಏನೋ ಆಗಿದೆ. ಆದರೆ ಈ ಸೀಸನ್ನಲ್ಲಿ ಏನಪ್ಪ ಅಂದರೆ ಪ್ರಾಬ್ಲಮ್ಮು ಹೂಜಿ చాలా ఉండాయి. దానికోసము ఈక్వేషన్ ప్రో మళ్ళా సింజెంటా కంపెనీ కరాటే స్ప్రే చేపిస్తూ ఉన్నాము. ಹೂಜಿ ಜಾಸ್ತಿ ಇರೋದ್ರಿಂದ ಸಿಂಜೆಂಟಾ ಕಂಪನಿದು ಕರಾಟೆ ಮತ್ತು ಈಕ್ವೇಷನ್ ಪ್ರೋ ಕಾರ್ಟೇವಾ ಕಂಪನಿದು ಎರಡನ್ನೂ ಕೂಡ ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ಮತ್ತು ಬುಟ್ಟಿಗಳು ಕೂಡ ಈಗಾಗಲೇ ನಾವು ಒಂದು 30 ಹಾಕಿದ್ದೀವಿ, ಮತ್ತು ಒಂದು 20 ಬುಟ್ಟಿ ಹಾಕಿದ್ದೀವಿ. ಈಗ ನೀವು ನೋಡ್ಬೋದು, ಈಗ ತಾನೇ ಒಂದು ಬುಟ್ಟಿಯನ್ನು ಹಾಕಿದ್ವಿ. ಹಾಕಿದ ತಕ್ಷಣ ಅದರಲ್ಲಿ ನೀವು ಗಮನಿಸ್ಬೋದು, ಹೂಜುಗಳು ನೋಡಿ, ಆ ಬುಟ್ಟಿಗೆ ಹೂಜುಗಳಿಗಾಗಲೇ ಬಂದು ಮುತ್ಕೊಳ್ತಾ ಇದ್ದಾವೆ. ಹಾಕಿದ ಒಂದೇ ನಿಮಿಷಕ್ಕೆ ಹೂಜುಗಳು ಎಷ್ಟು ಚೆನ್ನಾಗಿ ಬಂದು ಮುತ್ಕೊಳ್ತಾ ಇದೆ ಅಂತ ನೋಡ್ಬೋದು. ಈ ರೀತಿಯಾಗಿ ನಾವೇನಾದರೂ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ ನಮಗೆ ವರ್ಕೌಟ್ ಆಗ್ತದೆ. ಯಾಕಂದರೆ ವಿಪರೀತ ಹೂಜಿ ಇರೋದ್ರಿಂದ ಡಿಸೆಂಬರಲ್ಲಿ ಈ 15-20 ಸ್ವಲ್ಪ ಕಾಪಾಡಿದ್ರೆ ಮತ್ತೆ ನಮಗೆ ಒಳ್ಳೆ ಈಲ್ಡ್ ಬರ್ತದೆ. ಕಾಯನ್ನು ಚೆನ್ನಾಗಿ ಬಿಟ್ಟಿದೆ, ಬಟ್ ಅದನ್ನ ಉಳಿಸ್ಕೊಳ್ತಕ್ಕಂಥದ್ದು ಕೂಡ ಈಗ ತುಂಬ ಚಾಲೆಂಜಿಂಗ್ ಆಗಿರೋದು. ನಾವು ಸ್ವಲ್ಪ ಹೆಚ್ಚು ಶ್ರಮ ಹಾಕಿದ್ರೆ ಇದನ್ನ ನಾವು ಉಳಿಸ್ಕೊಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ನೋಡೋದಾದರೆ ನೋಡಿ, ಇದು ನಮ್ಮ ಕೃಷಿ ಹೊಂಡ. ಒಂದು ಮೋಟ್ರು ಮಾತ್ರ ಆನ್ ಮಾಡಿದ್ದೀವಿ, ಇನ್ನೂ 2 ಮೋಟ್ರು ಆಫ್ ಮಾಡಿದ್ದೀವಿ. ಸಫಿಷಿಯೆಂಟಾಗಿ ನೀರು ಆಗ್ತಾ ಇರೋದ್ರಿಂದ. ಮೇಲ್ಗಡೆ ಮೊನ್ನೆ ವಾರ ಹೇಳಿದ್ನಲ್ಲ, ಅದು ಟೊಮೊಟೊ ಹಾಕಿದ್ವಿ, ಕ್ಲೀನಿಂಗ್ ಆಗಿದೆ. ಈಗ ನೆಕ್ಸ್ಟ್ ವೀಕಲ್ಲಿ ಅದಕ್ಕೆ ಕುಕುಂಬರ್ನ ಹಾಕ್ತಾಯಿದ್ದೀವಿ. ಈಗಾಗಲೇ ಕೂಡ ಅದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಕುಕುಂಬರ್ ಯಾವ್ದು ಹಾಕೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾಯಿದ್ದೀವಿ. ಮುಂದಿನ ವಾರ ಹಾಕಿರ್ತೀವಿ ಕುಕುಂಬರು, ಆಗ ನಿಮಗೆ ಅಪ್ಡೇಟನ್ನು ಮಾಡ್ತೀವಿ. ಈ ಮರ ನೋಡ್ಬೋದು ನೀವು, ಸುಮಾರೊಂದು 50 ವರ್ಷಕ್ಕಿಂತ ಹೆಚ್ಚಿನ ಕಾಲದ ಒಂದು ಮರ ಇದು. ಸುಮಾರು ಇದು ನಮಗೆ ತೋಟದ ಮಧ್ಯದಲ್ಲಿದ್ದರೂ ಕೂಡ ನಾವು ತೆಗಿಯೋಕೆ ಹೋಗಲಿಲ್ಲ. ಯಾಕಪ್ಪ ಅಂದರೆ ಇದ್ರ ವಿಶೇಷ ಏನು ಅಂದರೆ, ಇದು ವರ್ಷಕ್ಕೆ 2 ಸಲ ಕಾಯಿ ಬಿಡ್ತದೆ. ಕಾರ್ತಿಕ್ ಮಾಸದಲ್ಲೂ ಕಾಯಿ ಬಿಡ್ತದೆ, ಮತ್ತು ಬೇಸಿಗೆ ಕಾಲದಲ್ಲೂ ಕೂಡ ಕಾಯಿ ಬಿಡೋದ್ರಿಂದ ಚೆನ್ನಾಗೂ ಇರ್ತದೆ. ತುಂಬ ನಾಟಿ ಮಲಗೂಬ ಕಾಯಿಗಳು. ಹಾಗಾಗಿ ನಾವು ಅದನ್ನ ಹಾಗೆ ಉಳಿಸ್ಕೊಂಡಿದ್ದೀವಿ, ನಮ್ಮ ಪೂರ್ವಜರ ಗುರುತಿರಲಿ ಅಂತ.
ಅದೇ ರೀತಿಯಾಗಿ ನೀವು ಗಮನಿಸ್ಬೋದು, ಈ దోసకాయ వేసేదానికి పైన ಕುಕುಂಬರು ಸೀಡ್ మంచిది ಯಾವುದು అంటే ಪಲ್ಲವಿ లేదా ಚಿತ್ರ ఏమని చెప్పినారు. ಪಲ್ಲವಿ ಅಥವಾ ಚಿತ್ರ ಹಾಕಿ ಅಂತ ಹೇಳಿದ್ದಾರೆ. ನಾವು ಸರ್ಚ್ ಮಾಡ್ತಾ ಇದ್ದೀವಿ ಮಾರ್ಕೆಟಲ್ಲಿ ಯಾವುದಕ್ಕೆ ಜಾಸ್ತಿ ಬೆಲೆ ಇದೆ ಅಂತ. ಸೊ ಅದನ್ನ ಮುಂದಿನ ವಾರ ಹಾಕೋಣ ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ. ಇಷ್ಟು ಈ ವಾರದ ಒಂದು ಅಪ್ಡೇಟು. ಮುಂದಿನ ವಾರ ಯಾವ ರೀತಿಯಾಗಿ ಇವತ್ತು ಹೊಡೆದಿರ್ತಕ್ಕಂಥ ಔಷಧಿ ಎಲ್ಲ ಎಫೆಕ್ಟಿವ್ ಆಗಿರ್ತದೆ ಅಂತ ಒಂದು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್.